ನಮ್ಮ ಆನಂದ್ ಸೂರ್ಯ ಯುಗಾದಿ ಹಬ್ಬ ಎರಡನೇ ವರ್ಷ ಇದು ಆಚರಿಸ್ತಾ ಐತೆ ಯುಗಾದಿ ಹಬ್ಬನ. ಹ್ಯಾಪಿ ನ್ಯೂ ಇಯರ್ ಅಂತ ಹೇಳು. ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ರಾಮಚಿತ ಮಾಡ್ತೈತಿ, ರಾಮಚಿತನ ಚಿನ್ನಮ್ಮ ರಾಮಚಿತ ಮಾಡ್ತೈತಿ. ಹಲೋ ಅನಸೂರ್ಯ, ಕರ್ಗಡುಬು ತಿಂದೇನಪ್ಪ? ಕಡುಬ ಕಡುಬು ತಿಂದು ಹಬ್ಬ ಮಾಡ್ತಾ ಐತೆ ಅನಸೂರ್ಯ. ತಾತ ಊಟ ಮಾಡಿ ಕುಂತೈತೆ ಟಿವಿ ನೋಡ್ಕೊಂಡು ತಾತ. ಏ ತಾತ, ಊಟ ಎಲ್ಲ ಹೆಂಗಿತ್ತು? ಅಲ್ಲಡ ತಾತನ ನೀವು ಊಟ ಮಾಡಿ ಕುಂತೈತಿ ತಾತ ಮೊಮ್ಮಗ ಇಬ್ರು. ಊಟ ಎಲ್ಲ ಹೆಂಗಿತ್ತ ತಾತ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅನಂತ್ ಸೂರ್ಯ, ತಾತನ ಮುತ್ತಿ ಹೆಂಗಿರ? ತಾತನ ಮುತ್ತಿ ಹಂಗೆ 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 ಅಮ್ಮ ಅಲ್ಲುಡು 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 ತಾಯಿ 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 ಹಂಗೆ ತೋರಿಸ್ತೈತೆ. ಪುಸಜ್ಜಿ ಮುತ್ತಿ ಹೆಂಗಿರೋದು? ಪುಸಜ್ಜಿ ಮುತ್ತಿ, ಪುಸಜ್ಜಿ ಮುತ್ತಿ, ಅಮ್ಮ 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 ಅಮ್ಮ, ಪುಸಜ್ಜಿ ಮುತ್ತಿ ನೋಡು, ರಾಮ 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 ಗೋವಿಂದ. ಪುಸಜ್ಜಿ ಮುತ್ತಿ ಹೆಂಗ್ ತೋರಿಸ್ತೈತೆ.
ಹೆಂಗಾಯ್ತಪ್ಪ?
ಆನಂದ್ ಸೂರ್ಯನ ಮುತ್ತಿ ಹೆಂಗೈತೆ? ಆನಂದ್ ಸೂರ್ಯನ ಮುತ್ತಿ, ಆನಂದ್ ಸೂರ್ಯನ ಮುತ್ತಿ ಹೆಂಗೈತೆ? ಎಲ್ಲಿ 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 ತೋರ್ಸು ಆನಂದ್ ಸೂರ್ಯನ ಮುತ್ತಿ ತೋರ್ಸು, ತೋರ್ಸು ಆನಂದ್ ಸೂರ್ಯನ ಮುತ್ತಿನ ತೋರ್ಸ. ಅವನ್ ತೋರ್ಸಲ್ವಂತೆ, ಅವನ್ ಮಾತ್ರ ತೋರ್ಸಲ್ವಂತೆ. ಅಜ್ಜಿದು ತಾತಂದು ತೋರಿಸ್ತಾನಂತೆ. ನಿಮ್ಮ ಅಮ್ಮನ ಮೂತಿ ಹೆಂಗೈತೆ ತೋರ್ಸು. ನಿಮ್ಮ ಅಮ್ಮಂದು ಅಲ್ಲಡ್ರಿ ಅಲ್ಲಡ್ರಿ ಅಲ್ಲಡ್ರಿ, ಅಮ್ಮನ ಮೂತಿ ತೋರಿಸ್ತಾನೆ. ಅಮ್ಮನ ಮೂತಿನ ಆಗ ತೋರಿಸ್ತಾನೆ ನೋಡು ಅಲ್ಲಡ ಅಮ್ಮನ ಮೂತಿ.
ತೋರ್ಸಲ್ಲ.
ಇಂಚರ ಅಮ್ಮನ ಮೂತಿ ಹೆಂಗೈತೆ? ಹಂಗೈತೆ. ರಾಮಚಿತ ಮಾಡು ಹೋಗ್ಲಿ, ರಾಮಚಿತ ಮಾಡು, ರಾಮಚಿತ ರಾಮಚಿತ ರಾಮಚಿತ. ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ. ಮೂಡ್ ಬಂದರೆ ಮಾಡೋದು ರಾಮಚಿತನ, ಇಲ್ಲ ಯಾವಾಗಂದ್ರೆ ಅವಾಗಲೇ ಮಾಡಲ್ಲ ರಾಮಚಿತನ. ನಮ್ಮ ಸೂರ್ಯ ಯಾವಾಗಂದ್ರೆ ಅವಾಗಲೇ ರಾಮಚಿತ ಮಾಡಲ್ಲ, ಮೂಡ್ ಬಂದರೆ ಮಾತ್ರ ಮಾಡ್ತೈತಿ. ಮೂಡ್ ಬಂದರೆ. ನೋಡಿ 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 ಆನಂದ್ ಸೂರ್ಯ, ಆನಂದ್ ಸೂರ್ಯ ಉಗಾದಿ ಹಬ್ಬ ಎಲ್ಲ ಆಚರಿಸಿ ಜಂಬ ಬಂದೈತಿ ನಮ್ಮ ಆನಂದ್ ಸೂರ್ಯನಿಗೆ. ದಬ್ಬ ಜಂಬ ಬಂದೈತಿ ನಮ್ಮ ಆನಂದ್ ಸೂರ್ಯನಿಗೆ. ಅಶಾಂಗಿ ಇಕ್ಕೊಂಡು ಅಶಾಂಗಿನ ಜಂಬ ಮಾಡ್ತೈತಿ ನಮ್ಮ ಆನಂದ್ ಸೂರ್ಯ. ಅಲ್ಲೋಡು, ಕುತ್ಕ ಅಂದ್ರೆ ಕುತ್ಕೊಂಡಂಗೆ, ಕುತ್ಕ ಅಂದ್ರೆ ಕುತ್ಕೊಂಡಂಗೆ ಜಂಬ ಮಾಡ್ತಾ ಐತಿ.
ಬಿಡ್ರಿ.
ಏನ್ ಡ್ಯಾನ್ಸ್? ಅಬಾ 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 ಅಬಾ. ಏನ್ ಡ್ಯಾನ್ಸ್? ಯಾವ ಏನ್ ಕೊಡ್ತಾನೆ ಯಾವ? ಅಬಾ ಬಾಬಾ ಅಬಾ ಬಾಬಾ ಅಬಾ ಬಾಬಾ ಬಾಬಾ ಅಬಾ ಬಾಬಾ ಅಬಾ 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 ಅಬಾ.
ಏನ್ ಡ್ಯಾನ್ಸ್ ಅಯ್ಯ?
Hi friends, welcome back to Chethana R vlogs. ನಮ್ಮ ಗುಂಡ ಟೋಪಿ ಹಾಕೊಂಡ್ಬಿಟ್ಟು ಕುತ್ಕೊಂಡಿದ್ದಾನೆ. ನಮ್ಮ ಗುಂಡ ಫುಲ್ಲು.
ನೀನು ನೋಡಿಲ್ಲ ಅಷ್ಟೇ. ಅದ್ರಾಗೆ ಒಂದು 20 ನಿಮಿಷದ ಲಾಗ್ ಮಾಡಿಕ್ಕಿದ್ದೀನಿ. ಕರ್ಗಡುಬು ಕರಿಯೋದು, ಸಂಡಿಗೆ ಕರಿಯೋದು, ಪಕೋಡ ಯಾತ್ಯಾತ ಹೆಸರುಬೇಳೆ ಮಾಡೋದು ಎಲ್ಲ ಮಾಡಿಕ್ಕಿದ್ದೀನಿ, ನೀನು ನೋಡಿಲ್ಲ.
ನಮ್ಮ ಗುಂಡ ಫುಲ್ಲು ಇವತ್ತು ಹಬ್ಬ ಮುಗ್ದಿದೆ. ಇವತ್ತು ಎರಡನೇ ದಿನದ ಹಬ್ಬ. ಇವತ್ತು ನಮ್ಮ ಗುಂಡ ಇವತ್ತು ಆಟ ಆಡ್ತಾ ಇದ್ದಾನೆ. ಬೆಳಗ್ಗೆನೆ ಟೋಪಿ ತಗೊಂಡು ಅದನ್ನು ಚಿತ್ರ ವಿಚಿತ್ರವಾಗಿ ಹಾಕೊಳಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಗುಂಡ. ಅದರಲ್ಲಿ ಎಲಾಸ್ಟಿಕ್ ಬೇರೆ ಕೊಟ್ಟಿದ್ದಾರೆ. ಅದು ಟೋಪಿ ಹಾಕೊಂಡಾಗ ಎಲಾಸ್ಟಿಕ್ ಸಮೇತ ಹಾಕೊಂಡ್ರೆ ಉದುರೋಗಲ್ಲ, ಗಾಳಿಗೆ ಪಾಳಿಗೆ ಉದುರೋಗಲ್ಲ ಬೈಕಲ್ಲಿ ಹೋಗ್ಬೇಕಾದ್ರೆ. ಅದಕ್ಕೆ ಅವರಪ್ಪ ಟೋಪಿ ಕೊಡಿಸಿದ್ದಾರೆ ಅವನಿಗೆ. ಅಲ್ವೇನೋ ಗುಂಡ? ತಿಂಡಿ ತಿಂದ? ಬುವ್ವ ಹೋಗಿ ಬಂದ? ಆ ತಾತನ ಜೊತೆ ಒಂದು ರೌಂಡ್ ಕಾರಲ್ಲಿ ಬುವ್ವ ಹೋಗಿ ಬಂದಿದ್ದಾನೆ ಬೈಕಲ್ಲಿ. ನಮ್ಮಮ್ಮ ಕರ್ಗಡುಬು ತೇಲಿಸ್ತಾ ಇದ್ದಾರೆ. ಕರ್ಗಡುಬು ಪ್ರೆಸ್ಸಿಂಗಲ್ಲಿ ಪ್ರೆಸ್ ಮಾಡಿಕೊಂಡು ನಾವು ಕರ್ಗಡುಬು ಮಾಡಿದ್ವಿ ಹಬ್ಬದ ದಿನ. ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ, ಸ್ವೀಟ್ ತಿನ್ನೋಕ್ಕಾಗಲ್ಲ, ಬೇಸಿಗೆ ಅಲ್ವಾ, ಬೇಸಿಗೆ ಇದ್ದರೆ ಸ್ವೀಟ್ ತಿನ್ನೋಕ್ಕೆ ಆಗಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ವಿ, ಜಾಸ್ತಿ ಮಾಡಿರಲಿಲ್ಲ.
ನಮ್ಮ ಗುಂಡ ಬೇರೆ ಬಿಡೋದಿಲ್ಲ, ಏನು ಮಾಡೋಕ್ಕೂ. ಅಡುಗೆ ಮಾಡ್ತಾಯಿದ್ರೆ ಅಳ್ತಾ ಇರ್ತಾನೆ. ಅದಕ್ಕೆ ನಾವೇನು ಜಾಸ್ತಿ ಮಾಡೋಕ್ಕೋಗಿಲ್ಲ ಸ್ವೀಟ್ಸು. ಕರ್ಗಡ್ ಒಬ್ಬಟ್ಟು ಮಾಡೋಣ ಅಂತ ಆ್ಯಕ್ಚುಲಿ ಪ್ರಿಪೇರ್ ಮಾಡಿದ್ವಿ. ಆಮೇಲೆ ಪ್ಲಾನ್ ಚೇಂಜ್ ಮಾಡಿ ಕರ್ಗಡ್ಬೆ ಮಾಡೋಣ, ಇದಾದರೆ ಸ್ವಲ್ಪ ಈಸಿ ಕರ್ಗಡುಬು ಮಾಡೋದು ಒಬ್ಬಟ್ಟಿಗಿಂತ. ನಮ್ಮ ಗುಂಡ ಬಿಡಲ್ಲ, ಏನು ಮಾಡಿದ್ರು ಅಡುಗೆ ಮಾಡ್ತಾಯಿದ್ರೆ ಅಳ್ತಾ ಇರ್ತಾನೆ.
ಒಳ್ಳೆ ಎಲ್ಲೈತೆ ನೋಡು ಮೊಸರು.
ಅವನನ್ನೊಬ್ಬರು ನೋಡ್ಕೋಬೇಕು. ಅದಕ್ಕೆ ನಾವು ಕರ್ಗಡ್ಬೆ ಮಾಡೋಣ ಈಸಿ ಅಂತ ಅಂದ್ಬಿಟ್ಟು ಕರ್ಗಡ್ಬೆ ಮಾಡಿದ್ವಿ. ಚೆನ್ನಾಗಿ ಟೇಸ್ಟಿಯಾಗಿ ಆಗಿತ್ತು. ಏಲಕ್ಕಿ ಎಲ್ಲ ಹಾಕಿದ್ರು ಬೇಳೆ ಹೂರಣಕ್ಕೆ, ಕಾಯಿ ಬೆಲ್ಲ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಹೆಸರು ಬೇಳೆ, ಹಪ್ಪಳ, ಪಕೋಡ ಎಲ್ಲ ಸ್ನ್ಯಾಕ್ಸ್, ಸೈಡ್ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ವಿ. ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಹಾಕಿ ಹೆಸರು ಬೇಳೆ ಮಾಡಿದ್ವಿ. ಮತ್ತು ಪಕೋಡ, ಬೋಂಡ ಎಲ್ಲ ಮಾಡಿದ್ವಿ. ಹಪ್ಪಳ ಕರೆದಿದ್ವಿ. ನಾವು ಈ ಸತಿ ಸಿಂಪಲ್ಲಾಗಿ ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಲಿಲ್ಲ. ಯಾಕಂದರೆ ಪಾಪು ಇದ್ದರೆ ಮನೆಯಲ್ಲಿ ತುಂಬ ಕೆಲಸ ಜಾಸ್ತಿ. ಇದು ರೆಡಿ ಹಪ್ಪಳನೇ, ಅಂಗಡಿದು ಹಪ್ಪಳ. ನಾವು ವರ್ಷ ವರ್ಷ ಯಾವಾಗಲೂ ಹಪ್ಪಳ ಮಾಡ್ಕೊತಿದ್ವಿ, ಈ ವರ್ಷವೇ ಹಪ್ಪಳ ಮಾಡ್ಕೊಂಡಿಲ್ಲ. ಯಾಕಂದರೆ ಪಾಪು ಏನು ಒಂದು ತಿಂಡಿ ಮಾಡೋಕ್ಕೆ ಸಹಿತ ಬಿಡಲ್ಲ ಅವನು, ಅಡುಗೆ ತಿಂಡಿ ಮಾಡೋಕ್ಕೆ ಸಹಿತ ಬಿಡಲ್ಲ, ಏನು ಕೆಲಸ ಮಾಡ್ಕೊಳ್ಳೋಕ್ಕೂ ಬಿಡಲ್ಲ. ಅದಕ್ಕೆ ಅವ್ನು ಯಾವಾಗಲೂ ಒಬ್ಬರು ನೋಡ್ಕೊತಾ ಇರ್ಬೇಕು, ಕಾವಲು ಮಾಡ್ತಾ ಇರ್ಬೇಕು. ಅವ್ನಿಗೆ ಹಗ್ಲಗ್ಲ ಫೀಡಿಂಗು, ಹಗ್ಲಗ್ಲ ಊಟ ಇಷ್ಟಿಷ್ಟೇ ತಿಂತಾನೆ, ಮತ್ತೆ ತಿನ್ನಿಸ್ತಾ ಇರಬೇಕು. ಮತ್ತು ಹಗ್ಲಗ್ಲ 1 2 ಮಾಡ್ಕೊತಾ ಇರ್ತಾನೆ ಅವನು. ಬರೀ ಅವನು ನೋಡ್ತಾನೆ ಇರಬೇಕು, ಒಬ್ಬರು ನೋಡ್ತಾ ಕೂತಿರ್ಬೇಕು. ಯಾರೋ ಎದುರುಗಡೆ ಇಲ್ಲ ಅಂದರೆ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಚಿಕ್ಕ ಮಕ್ಕಳು ಸಾಕೋದು ಭಾಳ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ. ದೊಡ್ಡವರಾದರೆ ಇವಾಗ ಓದೋ ವಯಸ್ಸಿನ ಹುಡುಗರಾದರೆ ಅವ್ರ ಪಾಡಿಗೆ ಅವ್ರು ಓದ್ಕೊತಾರೆ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಾರೆ. 3 ವರ್ಷದವರೆಗೂ ಕಷ್ಟ, ತುಂಬ ಕಷ್ಟ ಪಾಪುಗೆ 3 ವರ್ಷ ತುಂಬೋವರೆಗೂ. ಅದಕ್ಕೆ ನಾವೇನು ಜೋರಾಗಿ ಏನು ಹಬ್ಬಗಳು ಬಂದ್ರೂ ಏನು ಜೋರಾಗಿ ಮಾಡೋಕ್ಕೋಗಲ್ಲ. ಮಾಮೂಲಿ ಎಲ್ಲ ಅಡುಗೆಗಳೆಲ್ಲ ಮಾಡ್ಕೊತೀವಿ. ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ.
ನಮ್ಮ ಪಾಪು ದೊಡ್ಡವನಾದಮೇಲೆ ಎಲ್ಲೆಲ್ಲಿಗೆ ಬೇಕೋ ಅಲ್ಲಿಗೆ ಹೋದ್ರಾಯ್ತು, ಇನ್ನೇನು ಮಾಡೋಕ್ಕೂ ಆಗುತ್ತೆ. ಅವ್ನ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಎಷ್ಟು ಬಿಸಿಲೊಳಗೆ ಸೆಕೆ ಒಳಗೆ ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಅವನಿಗೆಲ್ಲ ರೆಡಿ ಮಾಡ್ಕೊಂಡು ತಗೊಂಡೋಗ್ಬೇಕು. ಹಾಲಂತೆ, ನೀರಂತೆ, ಫ್ರೂಟ್ಸ್ ಅಂತೆ ಎಲ್ಲ ಜೊತೆಗೆ ತೊಗೊಂಡೋಗ್ಬೇಕು ಅವನು ಎಲ್ಲಾದರೂ ಕರ್ಕೊಂಡೋದ್ರೆ. ಮತ್ತು ದೇವ್ರ ಪೂಜೆ ಎಲ್ಲ ಮಾಡಿದ್ವಿ. ದೇವರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದ್ವಿ ಹಬ್ಬದ ದಿವಸ. ಎಳ್ಳು ಬೆಲ್ಲ ಎಲ್ಲ ಮಾಡಿದ್ವಿ. ಎಳ್ಳು ಬೆಲ್ಲ ಅಂತ ಇದ್ದೀನಿ, ಅಯ್ಯೋ, ಬೇವು ಬೆಲ್ಲ ಮಾಡಿದ್ವಿ. ಬೇವು ಬೆಲ್ಲ ತಿಂದ್ಕೊಂಡು ಎಲ್ಲರೂ, ಗುಂಡ, ನಾನು, ನಮ್ಮ ಅಪ್ಪ ಅಮ್ಮ ಎಲ್ಲ ಬೇವು ಬೆಲ್ಲ ಎಲ್ಲ ತಿಂದ್ಕೊಂಡು, ಬೇವು ಬೆಲ್ಲ ತಿಂದರೆ ಕಹಿ ಸಿಹಿ ಎರಡೂ ಜೀವನದಲ್ಲಿ ಬರಲಿ ಅಂತ. ಯುಗಾದಿ ಹಬ್ಬದ ದಿವಸ ಪ್ರತಿಯೊಬ್ಬರೂ ಬೇವು ಬೆಲ್ಲ ತಿನ್ನಬೇಕಂತೆ, ಸಿಹಿ ಕಹಿ ಎರಡೂ ಜೊತೆಗೆ ಬರಲಿ ಅಂತ ಅಂದ್ಬಿಟ್ಟು. ಇಲ್ಲಾಂದರೆ ಬರೀ ಕಹಿನೇ ಬರುತ್ತಂತೆ ಜೀವನದಲ್ಲಿ. ಯುಗಾದಿ ಹಬ್ಬದ ದಿವಸ ಯಾರ್ಯಾರು ಬೇವು ಬೆಲ್ಲ ತಿನ್ನಲ್ವೋ ಅವ್ರ ಜೀವನದಲ್ಲಿ ಬರೀ ಕಹಿನೇ ಬರುತ್ತಂತೆ. ಅದಕ್ಕೆ ನಾವೇನು ಮಾಡ್ತೀವಿ, ಬೇವು ಬೆಲ್ಲ ತಿಂದ್ಬಿಡ್ತೀವಿ. ಸೊ ಎಲ್ಲರ ಮನೆಗೂ ಚಿಕ್ಕವರಿದ್ದಾಗ ಎದುರುಗಡೆ ಮನೆ, ಪಕ್ಕದ ಮನೆ, ಒಂದು 10 ಮನೆಗೆ ಹೋಗಿ ಬೇವು ಬೆಲ್ಲ ಹಂಚಿ ಬರ್ತಾಯಿದ್ವಿ.
ಹ್ಯಾಪಿ ಯುಗಾದಿ ಅಂತ ಬರ್ದಾರ ನೋಡು.
ಇವಾಗ ಎಲ್ಲೂ ಹೋಗೋಕ್ಕಾಗಲ್ಲ. ಇವಾಗೆಲ್ಲ ಸಂಪ್ರದಾಯನೇ ಹೋಗ್ಬಿಟ್ಟಿದೆ. ಇವಾಗೆಲ್ಲ ಫಾಸ್ಟ್ ಫಾಸ್ಟ್ ಆಗಿಬಿಟ್ಟಿದ್ದಾರೆ ಜನಗಳೆಲ್ಲ. ಹ್ಯಾಪಿ ಯುಗಾದಿ ಅಂತ ರಂಗೋಲಿ ಹಾಕಿರೋದಿದು. ಮತ್ತು ನಮ್ಮಮ್ಮ ಸ್ವೀಟು, ಪಲ್ಯ ಎಲ್ಲ ಬಾಳೆ ಎಲೆ ಮೇಲೆ ಇಟ್ಬಿಟ್ಟು ಊಟ ಹಾಕಿದ್ರು ನಮ್ಮ ಅಪ್ಪಂಗೆ.
ಕಡಲೆಕಾಳು ಪಲ್ಯ, ಕಡಲೆಕಾಳು, ಬಟಾಣಿ, ತರಕಾರಿ, ಕೋಸುಂಬೆ, ಕಡುಬು, ಕರ್ಗಡುಬು ಮತ್ತು ಸಂಡಿಗೆ ಮತ್ತು ತುಪ್ಪ, ಅನ್ನ, ಸಾಂಬಾರು, ಮೊಸರು ಎಲ್ಲ ಇವತ್ತು ಹಬ್ಬಕ್ಕೆ ರೆಡಿ ಮಾಡಿದ್ದೀವಿ.
ತುಪ್ಪ, ಹಪ್ಪಳ ಎಲ್ಲ ಬಡಿಸಿದ್ದಾರೆ ನೋಡಿ. ನಾವೇನೇನು ತಿಂಡಿ ಮಾಡಿದ್ವೋ ಎಲ್ಲ ಇಲ್ಲಿದೆ. ಬಾಳೆ ಎಲೆ ಮೇಲೆ ಊಟ ಮಾಡಿದ್ರೆ ಭಾಳ ಒಳ್ಳೆಯದಂತೆ.